ದಿನಾಂಕ ಇಪ್ಪತ್ತೊಂಬತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ಶನಿವಾರ ಚೈತನ್ಯ ಜನಜಾಗೃತಿ ವೇದಿಕೆ ವಿವೇಕಾನಂದ ಶ್ರೀನಿವಾಸ್ಪುರ ಇವರ ವತಿಯಿಂದ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮ ನೋಡಿ ಬೆಳಗ್ಗೆ ಅವತ್ತು ಇಪ್ಪತ್ತೊಂಬತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ಬಾಲಾಂಜನೇಯ ಸ್ವಾಮಿ ದೇವಸ್ಥಾನದರಿಂದ ಹಿಡಿದು ಆ ವಿವೇಕಾನಂದ ವೃತ್ತ ಸರ್ಕಲ್ ಹೊರಗೂ ನಮ್ಮ ನಮ್ಮ ಜಗದೀಶ್ ಅವರ ನೇತೃತ್ವದಲ್ಲಿ ಎಲ್ಲ ಶ್ರೀನಿವಾಸ ಆಟೋ ಚಾಲಕರ ಮತ್ತು ಮಾಲೀಕರ ಸಂಘ ಹಾಗೂ ವಾಣಿಜ್ಯ ಚಾಲಕರ ಸಂಘದ ವತಿಯಿಂದ ನಾಡ ದೇವತೆ ತಾಯಿ ಭುವನೇಶ್ವರ ಭಾವಚಿತ್ರದೊಂದಿಗೆ ಮೆರವಣಿಗೆಯಲ್ಲಿ ಆಗಮಿಸಿ ವಿವೇಕಾನಂದ ವೃತ್ತದಲ್ಲಿ ಬೆಳಗ್ಗೆ ಹನ್ನೊಂದುವರೆಗೆ ಧ್ವಜಾರೋಹಣ ಧ್ವಜಾರೋಹಣ ಕಾರ್ಯಕ್ರಮವನ್ನು ನಮ್ಮ ಮಾನ್ಯ ಶಾಸಕರಾದಂಥ ಜಿ ಕೆ ವೆಂಕಟಿವೆಡ್ಡಿಯವರು ನೆರವೇರಿಸ್ತಾರೆ ಅವರಿಗೆ ಮತ್ತು ಸಾಯಂಕಾಲ ಆರು ಗಂಟೆಯಿಂದ ಪ್ರಾರಂಭ ಅದೇ ವಿವೇಕಾನಂದ ವೃತ್ತದಲ್ಲಿ ಆರು ಗಂಟೆಗೆ ನಮ್ಮ ಈ ಒಂದು ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮ ಪ್ರತಿ ವರ್ಷ ಸುಮಾರು ಎಷ್ಟು ವರ್ಷಗಳು ಸುಮಾರು ಇಪ್ಪತ್ತೈದು ವರ್ಷಗಳಿಂದ ಕೂಡ ಅವನು ಈ ಶ್ರೀನಿವಾಸಪುರ ಪಟ್ಟಣದಲ್ಲಿ ಚೈತನ್ಯ ಜನಜಾಗೃತಿ ವೇದಿಕೆಯಿಂದ ಈ ಒಂದು ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮವನ್ನು ಏರ್ಪಡಿಸ್ತಾ ಬಂದಿದ್ದಾರೆ ಈ ಒಂದು ಚೈತನ್ಯ ಜಾಗೃತಿ ವೇದಿಕೆಯ ಅಧ್ಯಕ್ಷರಾದಂತ ನಮ್ಮ ಕಾರ್ಬಾಬು ಹೆಪ್ಪೇರಿ ನಮ್ಮ ಕಾರ್ಬಾಬು ಶ್ರೀನಿವಾಸ ಬಾಬು ಅವರವರು ಅಧ್ಯಕ್ಷತೆಯಲ್ಲಿ ಮತ್ತೆ ಅವರ ಸ್ನೇಹಿತರು ಎಲ್ಲರೂ ಸೇರಿ ಇಪ್ಪತ್ತೈದು ವರ್ಷಗಳಿಂದ ನಡೆಸ್ಕೊಂಡು ಬರ್ತಾ ಇದ್ದಾರೆ ಅದೇ ರೀತಿ ಇಪ್ಪತ್ತೊಂಬತ್ತರಂದು ಕೂಡ ನಾನು ವರ್ಷ ವರ್ಷ ಯಾವ ರೀತಿ ಕಾರ್ಯಕ್ರಮ ಸೇರ್ಪಡಿಸಿತೋ ಅದೇ ರೀತಿ ನಾವು ಕಾರ್ಯಕ್ರಮವನ್ನು ಕನ್ನಡ ರಾಜ್ಯೋತ್ಸವ ಒಂದು ಉದ್ಯಮವನ್ನು ಏರ್ಪಡಿಸುತ್ತೇವೆ ಈ ಒಂದು ಹನ್ನೊಂದುವರೆ ಕಾರ್ಯಕ್ರಮ ಹತ್ತರ ಆರರಿಂದ ಮತ್ತೆ ಒಂಬತ್ತು ಹತ್ತು ಗಂಟೆ ಎಲ್ಲ ಇರ್ತದೆ ಆ ದಿವಸ ಹಲವಾರು ನಮ್ಮ ಮೊದಲನೇದಾಗಿ ನಮ್ಮ ಶಾಸಕರು ಈಶ್ವರ ರೆಡ್ಡಿ ಅವರು ಉಪಸ್ಥಿತರಿರ್ತಾರೆ ಮಾನ್ಯ ಸಂಸ್ಥಾ ಪಾರ್ಲಿಮೆಂಟ್ ಸದಸ್ಯರು ಮಲ್ಲೇಶ್ ಅವರು ಇರ್ತಾರೆ ಅವರ ಜೊತೆಗೆ ಇನ್ನೂ ಹಲವಾರು ಮುಖ್ಯ ಅತಿಥಿಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಶ್ರೀನಿವಾಸಪುರ ಪಟ್ಟಣದ ವಿವೇಕಾನಂದರ ವೃತ್ತದಲ್ಲಿ ಕರುನಾಡು ಹಬ್ಬವನ್ನು ಆಚರಿಸ್ತಾರೆ ಆಚರಿಸಿ ಈ ಕನ್ನಡ ಭಾಷೆ ಕನ್ನಡ ನೆಲ ಜಲದ ಬಗ್ಗೆ ಕನ್ನಡ ಭಾಷೆಯ ಪ್ರಾಮುಖ್ಯತೆ ಬಗ್ಗೆ ಕನ್ನಡ ಭಾಷೆಯ ಚರಿತ್ರೆ ಯಾವ ರೀತಿ ಚರಿತ್ರೆಯಲ್ಲಿ ಕನ್ನಡ ಭಾಷೆ ಕೂಡಿ ಬಂತು ಯಾವ ರೀತಿ ಕರ್ಣ ಕರ್ನಾಟಕ ರಾಜ್ಯ ಮೈಸೂರು ರಾಜ್ಯ ಉದಯವಾಯಿತು ಕರ್ನಾಟಕ ರಾಜ್ಯ ಯಾವ ವಯಸ್ಸಿನಲ್ಲಿ ಉದಯವಾಯಿತು ಮತ್ತು ಈ ಒಂದು ಕರ್ನಾಟಕ ರಾಜ್ಯ ಚರಿತ್ರೆ ಯಾವ ರೀತಿ ಯಾವ್ಯಾವ ರಾಜರು ಈ ಕರ್ನಾಟಕ ರಾಜ್ಯವನ್ನು ಮಾಡಿ ಒಳ್ಳೆಯ ಒಂದು ಆಡಳಿತ ಕೊಟ್ಟಿದ್ದಾರೆ ಮಾನ್ಯ ಕೃಷ್ಣದೇವರಾಯರವರು ಈ ಒಂದು ವಿಜಯನಗರ ಸಾಮ್ರಾಜ್ಯ ಈ ಒಂದು ಮೈಸೂರು ರಾಜ್ಯಕ್ಕೆ ಹಿಂದೆ ಒಳಪಟ್ಟಿರುವಂಥ ಆಮೇಲೆ ಮೈಸೂರು ರಾಜ್ಯ ಆಗಿದ್ದು ಯಾವ ರೀತಿ ಆ ಒಂದು ಒಳ್ಳೆಯ ಆಡಳಿತ ನಡೆಸಿ ಚಿನ್ನ ಬಂಗಾರಗಳನ್ನು ಏನು ಬೀದಿಗಳಲ್ಲಿ ಮಾರಾಟ ಮಾರುವಂಥ ಒಂದು ಸುವರ್ಣ ಯುಗ ಅವರದು ಅದು ಕರ್ನಾಟಕದಲ್ಲಿ ಆಗಿರೋದು ಅಂಥ ಒಂದು ಪ್ರಸಿದ್ಧವಾದ ಪ್ರಾಮುಖ್ಯವಾದ ಈ ಕನ್ನಡ ನೆಲ ಚರಿತ್ರೆಯಲ್ಲಿ ಕರ್ನಾಡು ಕರುನಾಡು ಅಂತಂದರೆ ಆ ಕಪ್ಪು ಮಣ್ಣಿನ ನಾಡಿದ್ದು ಅದರಿಂದ ಅಂತ ಉಲ್ಲೇಖ ಚರಿತ್ರೆಯಲ್ಲಿ ಕೂಡಿದೆ ಇಂಥ ಒಂದು ಕನ್ನಡ ರಾಜ್ಯೋತ್ಸವ ಹಬ್ಬವನ್ನು ರಾಜ್ಯಾದ್ಯಂತ ನವಂಬರ್ ಒಂದರಿಂದ ನವೆಂಬರ್ ಮೂವತ್ತರವರೆಗೂ ರಾಜ್ಯಾದ್ಯಂತ ನಡೀತದೆ ಸರ್ಕಾರದ ಕಾರ್ಯಕ್ರಮ ನಾವು ಮುಂದುವಡ್ತಾರೆ ಆದರೆ ತಿಂಗಳೆಲ್ಲ ಕೂಡ ಎಲ್ಲ ಕ ರಾಜ್ಯದಲ್ಲಿ ಕನ್ನಡ ಸಂಘಟನೆಗಳು ಕನ್ನಡ ಕಲಾವ ಕನ್ನಡ ಅಭಿಮಾನಿಗಳು ಎಲ್ಲರೂ ಕೂಡ ಕನ್ನಡ ಭಾಷೆಯ ಒಂದು ಪ್ರಾಮುಖ್ಯತೆಯನ್ನು ತಿಳಿಸಲಿಕ್ಕೆ ಅರಿವು ಮಾಡಲಿಕ್ಕೆ ಈ ಒಂದು ಕಾರ್ಯಕ್ರಮ ಇಟ್ಕೊಡ್ತಾರೆ ವಿಶೇಷವಾಗಿ ನಮ್ಮ ಶ್ರೀನಿವಾಸಪುರ ಗಡಿಭಾಗದಲ್ಲಿರೋದು ಈ ಗಡಿಭಾಗದಲ್ಲಿ ಈ ಕನ್ನಡದ ಒಂದು ಪ್ರಾಮುಖ್ಯತೆಯನ್ನು ಎಲ್ಲ ಸಾರ್ವಜನಿಕರು ಕೂಡ ಅರಿವು ಮಾಡಿಕೊಡಬೇಕು ಪ್ರಾಮುಖ್ಯತೆಯನ್ನು ಹೇಳಬೇಕು ಆದ್ದರಿಂದ ಈ ಒಂದು ಜನಜಾಗೃತಿ ವೇದಿಕೆ ಕಾರ್ಯಕ್ರಮ ಏರ್ಪಡಿಸ್ತಾ ಬಂದಿದ್ದಾರೆ ಆ ಒಂದು ಅಧ್ಯಕ್ಷರಿಗೂ ಆ ಒಂದು ಸದಸ್ಯರಿಗೂ ಇತರ ಎಲ್ಲ ಮುಖಂಡರಿಗೂ ವಿಶೇಷವಾಗಿ ನಮ್ಮ ಈ ಶ್ರೀನಿವಾಸಪುರ ಪಟ್ಟಣದಲ್ಲಿ ನಮ್ಮ ಈ ಶಿವಾರೆಡ್ಡಿಯವರು ಇವ್ರನ್ನ ಪೂಲ್ ಶಿವಾರೆಡ್ಡಿ ಅಂತಾರೆ ಇವರು ಈ ಕಾರ್ಯಕ್ರಮಗಳೆಲ್ಲನೂ ನಮ್ಮ ಪಕ್ಷದ ವತಿಯಲ್ಲಿ ಇವರ ಮುಖ ಇವರ ಮಾರ್ಗದ ಇವರ ಮುಖಂಡತ್ವದಲ್ಲೇ ಈ ಒಂದು ಕಾರ್ಯಕ್ರಮಗಳು ನಡೀತವೆ ರಾಜ್ಯೋತ್ಸವ ಕಾರ್ಯಕ್ರಮ ಇದೇನು ರಾಜಕೀಯದ ಕಾರ್ಯಕ್ರಮ ನಮ್ಮ ಪಕ್ಷದ ಯಾವುದೇ ಕಾರ್ಯಕ್ರಮ ಈ ಶಿವಾರೆಡ್ಡಿಯವರ ನೇತೃತ್ವದಲ್ಲಿ ನಾವು ನಡೆಸ್ಕೊಂಡು ಇದಿದೆ ವಾಡಿಕೆ ಆಗಿದೆ ಆದ್ದರಿಂದ ಈ ಕಾರ್ಯಕ್ರಮ ಕೂಡ ಇವರತ್ವದಲ್ಲೇ ಎಲ್ಲ ಕೂಡ ನಡೆಸ್ತೀವಿ ಎಂ ಪಿ ಎಮ್ ಎಲ್ ಎರ ಜೊತೆಗೆ ಇನ್ನೂ ಹಲವಾರು ಅತಿಥಿಗಳು ಇದ್ದಾರೆ ಮತ್ತು ವಿಶೇಷವಾಗಿ ಇಲ್ಲಿ ರಸ ವಿವೇಕಾನಂದದಲ್ಲಿ ಇದು ಇದೆಲ್ಲ ಅತಿಥಿಗಳ ಕಾರ್ಯಕ್ರಮ ಎಲ್ಲ ಮುಗಿದ ಮೇಲೆ ಈ ಒಂದು ಅದ್ರೂರಿ ರಸಸಂಜೆ ಅಂತ ಸಾಯಿ ಮ್ಯೂಸಿಕ್ ಅಂಡ್ ಈವೆಂಟ್ಸ್ ಅವರಿಂದ ಅದ್ದೂರಿ ರಸ ಸಂಜೆ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿದೆ ಮತ್ತು ಇನ್ನೊಂದು ಕಾರ್ಯಕ್ರಮಕ್ಕೆ ಜಿ ಕನ್ನಡ ವಾಹಿನಿಯ ಸರಿಗಮ ಖ್ಯಾತಿಯ ಡ್ಯಾನಿಶರು ಡಾಮೇಶ್ ಜಾಮೇಶ್ವರವರು ಇದ್ದಾರೆ ಮತ್ತು ಸರಿಗಮ ಲಿಟ್ಲ್ ಸಾಮ್ಸ್ನ ರನ್ನಪ್ಪು ಆರಾಧ್ಯರಾಗಿದ್ದಾರೆ ಪ್ರತಿ ವರ್ಷ ಇವರೂ ಇವರು ವಿಶೇಷ ರೀತಿಯಲ್ಲಿ ನಮ್ಮ ಎಲ್ಲ ಕನ್ನಡ ಅಭಿಮಾನಿಗಳಿಗೆ ಸಾರ್ವಜನಿಕರಿಗೆ ಈ ಪಟ್ಟಣ ಜನರಿಗೆ ತಾಲೂಕಿನ ಜನರಿಗೆ ಈ ಒಂದು ಸಂಗೀತ ಕಾರ್ಯಕ್ರಮಗಳನ್ನು ಏರ್ಪಡಿಸಿ ಎಲ್ಲರನ್ನು ಮನರಂಜಿಸುವಂಥ ಕಾರ್ಯಕ್ರಮಗಳು ಹಿಂದೆ ಕೂಡ ಮಾಡಿದ್ದಾರೆ ಆವತ್ತು ಕೂಡ ಮಾಡುತ್ತಾರೆ ಎಲ್ಲರಿಗೂ ಒಂದು ಮನರಂಜನೆ ನೀಡಿ ಶ್ರೀ ಶ್ರೀನಿವಾಸಪುರ ಕ್ಷೇತ್ರದ ಪಟ್ಟಣದ ಜನರಿಗೆ ಒಂದು ಸಂಗೀತ ರಸರಂಜನೆ ನೀಡಿ ಎಲ್ಲರೂ ಮನಸ್ಸು ಸಂತೋಷ ಪಡ್ತಾರೆ ಅಂತ ಈ ಕಾರ್ಯಕ್ರಮದಲ್ಲಿ ಹೇಳ್ಬ ಈ ಒಂದು ಪ್ರೆಸ್ಮೀಟ್ನಲ್ಲಿ ಹೇಳಿಕೆ ಬಯಸುತ್ತೇನೆ ಎಲ್ಲ ಒಂದು ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮಕ್ಕೆ ಎಲ್ಲ ಸಾರ್ವಜನಿಕರು ಕನ್ನಡ ಉಭಯಗಳು ಎಲ್ಲರೂ ಕೂಡ ಶ್ರೀನಿವಾಸ ಕ್ಷೇತ್ರ ಪಟ್ಟಣ ಥರ ಎಲ್ಲ ಕ್ಷೇತ್ರದ ಎಲ್ಲ ಜನರು ಸಾರ್ವಜನಿಕರು ಸಾರ್ವಜನಿಕರು ಆ ಒಂದು ಕಾರ್ಯಕ್ರಮಕ್ಕೆ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ನಾನು ಸವಿನಯ ಮನವಿ ಮಾಡುತ್ತೇನೆ ವಿನಂತಿಸುತ್ತೇನೆ ಜೈ ಹೇ ಕರ್ನಾಟಕ ಮಾತೆ ಎಂಬ ಘೋಷಣೆಯೊಂದಿಗೆ ಏನು ಇಪ್ಪತ್ತೊಂಬತ್ತನೇ ತಾರೀಕು ಚೈತನ್ಯ ಜನಜಾಗೃತಿ ವೇದಿಕೆ ಹಮ್ಮಿಕೊಂಡಿರ್ತಕ್ಕಂಥ ಈ ಒಂದು ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ಇವತ್ತಿನ ದಿವಸ ಆಟೋ ಚಾಲಕರು ಮತ್ತು ಇತರೆ ವಾಣಿಜ್ಯ ವಾಹನ ಚಾಲಕರು ಈ ಒಂದು ಪಟ್ಟಣದಲ್ಲಿ ಮೆರವಣಿಗೆ ಕಾರ್ಯಕ್ರಮವನ್ನು ಪ್ರಪ್ರಥಮವಾಗಿ ಈ ಈ ಒಂದು ಮೊದಲನೇ ವರ್ಷದಲ್ಲಿ ಚೈತನ್ಯ ಜನಜಾಗೃತಿ ಅವರ ಜೊತೆಗೂಡಿ ಅವರ ಅವರೊಂದಿಗೆ ಮೆರವಣಿಗೆಯನ್ನು ಪಟ್ಟಣದ ಪ್ರಮುಖ ರಥಬೇಧಿಗಳಲ್ಲಿ ಹಮ್ಮಿಕೊಳ್ತಾ ಇದ್ದೀವಿ ಈ ಒಂದು ಕಾರ್ಯಕ್ರಮಕ್ಕೆ ಏನು ನಮ್ಮ ಆಟೋ ಚಾಲಕರಾಗ್ಬೋದು ಅಥವಾ ಇತರೆ ವಾಣಿಜ್ಯ ವಾಹನ ಚಾಲಕರು ಅಥವಾ ಮಾಲೀಕರಾಗ್ಬೋದು ಯಾ ಪ್ರತಿಯೊಬ್ಬರು ಕೂಡ ಭಾಗವಹಿಸಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕು ಅಂತೇಳಿ ನಾನು ಕಳಕಳಿಯವಾಗಿ ನಾನು ಎಲ್ಲ ಚಾಲಕರಿಗೂ ಮತ್ತು ಏನು ವಾಹನಗಳಿಟ್ಕೊಂಡಿರ್ತಕ್ಕಂಥ ಇತರೆ ವಾಣಿಜ್ಯ ವ್ಯವಹಾರಗಳಲ್ಲಿ ತೊಡಗಿಸ್ಕೊಂಡಿರ್ತಕ್ಕಂಥ ಪ್ರತಿಯೊಬ್ಬರಿಗೂ ಕೂಡ ನಾನು ಕಳಕಳಿಯವಾಗಿ ಮನವಿ ಮಾಡಿಕೊಳ್ತಾ ಇದ್ದೀನಿ ಯಾಕಂದರೆ ಒಂದು ನಾವು ಗಡಿನಾಡಲ್ಲಿ ಇರೋದ್ರಿಂದ ಗಡಿನಾಡಿನಲ್ಲಿ ಕನ್ನಡವನ್ನು ಉಳಿಸಿ ಬೆಳೆಸುವಂಥ ಒಂದು ಕೆಲಸವನ್ನು ನಾವೆಲ್ಲರೂ ಕೂಡ ಮಾಡಬೇಕಾಗ್ತದೆ ವಿಶೇಷವಾಗಿ ಏನ್ ಆಟೋ ಚಾಲಕರು ಮತ್ತು ಇತರೆ ವಾಣಿಜ್ಯ ವಾಹನ ಚಾಲಕರಿದ್ದರೆ ನಾವು ನಮ್ಮ ಒಂದು ವಾಹನಗಳ ಹಿಂಭಾಗದಲ್ಲಿ ನಾವು ಅನೇಕ ನಮ್ಮ ನಾಡಕವಾಗಿಗಳಾಗಿರ್ತಕ್ಕಂಥ ಕುವೆಂಪಿ ಕುವೆಂಪು ಮತ್ತು ದರಾ ಬಾಂದ್ರೆ ಬೇಂದ್ರೆ ಅವರು ಹಾಕೊಟ್ ಹಾಕಿಕೊಟ್ಟಿರ್ತಕ್ಕಂಥ ನಾವು ಅನೇಕ ಕವನಗಳನ್ನು ನಾವು ನಮ್ಮ ಆಟೋ ಹಿಂಭಾಗಗಳಲ್ಲಿ ನಾವು ಹಾಕೊಂಡಿದ್ದೀವಿ ನಾವು ಹಾಕ್ಕೊಂಡ್ರೆ ಪ್ರಯೋಜನ ಇಲ್ಲ ಈ ರೀತಿಯ ಕಾರ್ಯಕ್ರಮಗಳಲ್ಲಿ ನಾವು ಚಟುಗೂಡಿ ಕೈ ಜೋಡಿಸೋದ್ರ ಮುಖಾಂತರ ಇಂತಹ ಒಂದು ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕು ಅಂತೇಳಿ ನಾನು ಮತ್ತೊಮ್ಮೆ ಮಗದೊಮ್ಮೆ ನಾನು ಎಲ್ಲ ಚಾಲಕರಲ್ಲಿ ಮನವಿ ಮಾಡಿಕೊಳ್ತಾ ಮತ್ತು ಇನ್ನೊಂದು ವಿಶೇಷವಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಏನು ರಸಂಜೆ ಸಂಜೆ ಕಾರ್ಯಕ್ರಮ ಇದೆ ಆ ಒಂದು ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ಅಮೋಘವಾಗಿರ್ತಕ್ಕಂಥ ಕಾಳಿ ಮಾತೆಯ ಒಂದು ನೃತ್ಯ ಪ್ರದರ್ಶನ ಹಾಗೂ ಮತ್ತು ಕಾಂತಾರ ನೃತ್ಯ ಪ್ರದರ್ಶನವನ್ನು ಹಮ್ಮಿಕೊಂಡಿರ್ತಕ್ಕಂಥದ್ದು ನಾನು ವಿಶೇಷವಾಗಿ ನಾನು ಏನು ನಮ್ಮ ಚೈತನ್ಯ ಜನಜಾಗೃತಿ ವೇದಿಕೆ ಇದೆಯೋ ಅದಕ್ಕೆ ನಾನು ಸಂತಸವನ್ನ ವ್ಯಕ್ತಪಡಿಸ್ತಾ ಇದ್ದೀನಿ ದಯವಿಟ್ಟು ಇಂತಹ ಕಾರ್ಯಕ್ರಮಗಳಲ್ಲಿ ಪ್ರತಿಯೊಬ್ಬರು ಕೂಡ ನಾವು ಕೈ ಜೋಡಿಸಿ ಇಂತಹ ಕಾರ್ಯಕ್ರಮಗಳಿಗೆ ಬೆಂಬಲವನ್ನು ಸೂಚಿಸಬೇಕು ಅಂತೇಳಿ ನಾನು ಪ್ರತಿಯೊಬ್ಬ ಕನ್ನಡ ಅಭಿಮಾನಿಗಳಲ್ಲಿ ವಿನಯಪೂರ್ವಕವಾಗಿ ಮನವಿ ಮಾಡ್ತೀನಿ